ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೊಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇವತ್ತು ನಂದು ಬರ್ಡೇ, ಅಂದರೆ ಹುಟ್ಟುಹಬ್ಬದ ದಿನ. ಆದ್ದರಿಂದ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದೆ. ಬಂದುಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಮಾಮೂಲಿ ಮಾಮೂಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಸ್ವೀಟ್ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದೆ. ಹೋಗಿ ಬಂದುಬಿಟ್ಟು ಯಾವ ದೇವಸ್ಥಾನ ಅಂತಂದು ಕೇಳಬಹುದು. ಮುಂದೆ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ ಇದೆ ವ್ಲಾಗು, ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ. ಹಾಗೆ ಇವತ್ತಿನ ಲೈವಲ್ಲೂ ಕಂಟಿನ್ಯೂ ಆಗುತ್ತೆ ಅದು. ಅಂದರೆ ಎಲ್ಲರ ಥರ ಗ್ರ್ಯಾಂಡಾಗೇನು ಅಂದರೆ ಹುಟ್ಟುಹಬ್ಬನ ಕೇಕ್ ಕಟ್ ಮಾಡಿ ಆ ಥರ ಗ್ರ್ಯಾಂಡಾಗೇನು ಆಚರಿಸಲ್ಲ ನಾನು. ಆ ಥರ ಇಷ್ಟನೂ ಆಗ್ತಿಲ್ಲ ಯಾಕೋ. ಹುಟ್ಟಿದಾಗ್ಲಿಂದ ಅಪ್ಪ ಅಮ್ಮ ಆ ಥರ ಮಾಡಿಲ್ಲ, ಇವಾಗ ನಾನು ಮಾಡ್ಕೊತನೂ ಇಲ್ಲ. ಫಸ್ಟಿಗಲೇ ಅಪ್ಪ ಅಮ್ಮ ಮಾಡಿದರೆ ಇವಾಗ ಮಾಡೋಕ್ಕೊಂಥರ ಸಂತೋಷ. ಈ ವರ್ಷ ಅಂತೂ ನನಗೆ ತುಂಬಾ ಬೇಜಾರಾಗಿದೆ, ಮಾಡೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ನಮ್ಮ ಮನೆ ದೇವಸ್ಥಾನಕ್ಕೆ ಅಟ್ಲೀಸ್ಟ್ ನೀನು ಏನು ತೊಗೊಂಡ್ಲಿಲ್ಲ ಅಂದರೂ ದೇವಸ್ಥಾನಕ್ಕಾದರೂ ಹೋಗಿ ಬಾ ಅಂತಂದು ಹೇಳಿದ್ದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಇಲ್ಲಾಂದರೆ ಅದನ್ನು ದೇವಸ್ಥಾನಕ್ಕೆ ಹೋಗ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ನಾವೇನಾದರೂ ಅಂದ್ಕೊಂಡಿರ್ತೀವಲ್ಲ, ಅದಾಗಿಲ್ಲ ಅಂದರೆ ನಿಜವಾಗ್ಲೂ ಯಾವ ಹುಟ್ಟಿದ ಹಬ್ಬ ಆಗಲಿ, ಯಾವುದೇ ಒಂದು ಫಂಕ್ಷನ್ ಆಗಲಿ, ಯಾವುದೇ ಒಂದು ಹಬ್ಬ ಆಗಲಿ, ಹಬ್ಬದ ಥರನೇ ಅನಿಸಲ್ಲ. ಅವತ್ತು ಏನೋ ಚೇಂಜಸ್ಸೇ ಅನಿಸಲ್ಲ, ಮಾಡೋಕ್ಕೆ ಮನಸ್ಸೇ ಬರಲ್ಲ, ಆ ಥರ ಇರುತ್ತೆ. ನನಗೆ ಇಷ್ಟು ವರ್ಷದಲ್ಲಿ ಪ್ರತಿ ವರ್ಷವೂ ನಾನು ಒಬ್ರ ಹತ್ರ ಹೇಳಿಸ್ಕೊತಾ ಇರಲಿಲ್ಲ. ನಾನೇ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿ ಸ್ವೀಟ್ ಮಾಡಿ ಹೋಗಿ ಬರ್ತಾಯಿದ್ದೆ. ಹಾಗೆ ಮನೆಯವ್ರಿಗೆಲ್ಲ ಸ್ವೀಟ್ ಹಂಚ್ಬಿಟ್ಟು ಎಲ್ಲರೂ ವಿಶ್ ಮಾಡಿದರೆ ರಿಪ್ಲೈ ಮಾಡ್ತಿದ್ದೆ. ಇವತ್ತು ಯಾರು ವಿಶ್ ಮಾಡಿದರು ರಿಪ್ಲೈನೇ ಮಾಡಿಲ್ಲ, ಅಲ್ಗೂ ಮೆಸೇಜ್ ಮಾಡಿದ್ರು ಎಲ್ಲರೂ. Thank you ಎಲ್ರಿಗೂ. ವಾಟ್ಸಪ್ಪಲ್ಲಿ ತುಂಬ ಮೆಸೇಜ್ಗಳು ಬಂದು ನಾನು ಯಾರಿಗೂ ರಿಪ್ಲೈ ಮಾಡಿಲ್ಲ. ನನಗೆ ಇಷ್ಟನೇ ಇಲ್ಲ ಈ ವರ್ಷ ಯಾಕೆ ಇಷ್ಟು ಬೇಗ ಬಂತು, ನಾನು ಅಂದ್ಕೊಂಡಿರೋದೇ ಏನೂ ಆಗಿಲ್ಲ, ಯಾಕೆ ಈ ವರ್ಷ ಹಬ್ಬನೇ ಯಾವ ಬರಬಾರ್ದು, ನಾನು ಅಂದ್ಕೊಂಡಿರೋದು ಆಗೋವರೆಗೂ ಹಬ್ಬ ಸಮೇತ ಯಾವ ಬರಬಾರ್ದು ಅನ್ನೋ ಸಿಚುವೇಶನಲ್ಲಿ ಇದ್ದೀನಿ. ಇಷ್ಟನೇ ಆಗ್ತಾ ಇಲ್ಲ. ಹಂಗಂತ ಹಬ್ಬನೇ ಮಾಡಬಾರ್ದಾ ಅಂತ ಕೇಳ್ಬೋದು. ನಾವು ಇವಾಗ 50% ಏನಾದರೂ ಅಂದ್ಕೊಂಡಿರ್ತೀವಿ ಅಂದರೆ, 100ಗೆ 100 ಇಲ್ಲ ಅಂದರೂ ಇನ್ನು 50% ಅಂದ್ಕೊಂಡಿದ್ದೀವಿ ಅಂದರೆ ಅದರಲ್ಲಿ 10% ಆಗಲಿ ಅದು ಸಕ್ಸಸ್ ಆಗೋ ಮೂಮೆಂಟ್ ಇದ್ದರೆ ಒಂದು ಖುಷಿ ಇರುತ್ತೆ. 0% ಇದ್ದರೆ ಯಾರಿಗೂ ಮನಸ್ಸಿರಲ್ಲ ಹಬ್ಬನ ಆಚರಿಸೋಕ್ಕಾಗಲಿ ಸೆಲೆಬ್ರೇಟ್ ಮಾಡೋಕ್ಕಾಗಲಿ. ನನಗೆ ಆ ವಿಷಯದಲ್ಲಿ ತುಂಬ ಬೇಜಾರಾಯಿತು. ಆದ್ದರಿಂದ ನಾನು ಬರ್ಡೇ ಅಂತಲೇ ಅಂದ್ಕೊಂಡಿಲ್ಲ. ಆ ಥರ ಇವತ್ತು ನಾನು ಹುಟ್ಟಿದ ಹಬ್ಬ ಅಂತಲೇ ಅನ್ನಿಸ್ತಾ ಇಲ್ಲ ನನಗೇನೋ ಮಾಮೂಲಿ ಡೇ ಇದ್ದಂಗೆ ಅನ್ನಿಸ್ತಾ ಇದೆ. ಇನ್ನೊಂದೇನಪ್ಪ ಅಂದರೆ ಜಾಸ್ತಿ ಚುಚ್ಚು ಮಾತುಗಳು ಜಾಸ್ತಿ ಆಗಿದ್ದಾವೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗ್ಲಿಂದನೂ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ, ನನ್ನ ಇಷ್ಟ, ನಾನು ಹೆಂಗಾದರೂ ಮಾಡ್ಕೊತೀನಿ. ಅದು ಆ ಥರ ಅನಿಸಲ್ಲ. ಡೈರೆಕ್ಟಾಗೆ ಕೇಳಿದಾಗ ಏನೋ ಒಂಥರ ಮನಸ್ಸಿಗೆ ಬೇಜಾರು ಅನಿಸುತ್ತೆ, ಬೇಡ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಅದರಲ್ಲೂ ಇವಾಗಿನ ಪರಿಸ್ಥಿತಿ ನೋಡಿಕೊಂಡ್ರೆ ಫುಲ್ಲು ನನಗೆ ಹುಷಾರಿಲ್ಲ ನಿನ್ನೆಯಿಂದ. ನಿನ್ನೆ ಲೈವಲ್ಲಿ ನಾನು ಕರೆಕ್ಟಾಗಿ ಆನ್ಸರ್ ಮಾಡಿಲ್ಲ.
ವ್ಲಾಗು ಅಪ್ಲೋಡ್ ಮಾಡಿಲ್ಲ, ಶಾರ್ಟು ಹಾಕೋಕ್ಕೆ ಹೋಗಿಲ್ಲ. ಫುಲ್ಲು ಹುಷಾರಿಲ್ಲ ಅಂದರೆ ಫುಲ್ ವಾಯ್ಸಲ್ಲಿ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಇವತ್ತು ಬರ್ಡೇ ಅಂದಿರೋದಕ್ಕೆ ಮಾತ್ರ ಬೇಗ ಎದ್ದು ಪೂಜೆ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ನನ್ನ ಕೈಲಿ ಎದ್ದೇಳೋಕ್ಕಾಗ್ತಿಲ್ಲ, ಕೆಲಸ ಮಾಡೋಕ್ಕೂ ಆಗ್ತಿಲ್ಲ. ಅಷ್ಟೊಂದು ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟಿದ್ದೆ, ಏನು ಮಾಡೋಕ್ಕಾಗ್ತಾಯಿಲ್ಲ. ವಾಯ್ಸಲ್ಲಿ ಗೊತ್ತಾಗ್ತಿರ್ಬೋದು ನಿಮಗೆ, ವಾಯ್ಸೇ ಬರ್ತಾ ಇರಲಿಲ್ಲ ರಾತ್ರಿಯಿಂದ. ಸ್ವಲ್ಪ ಇಂಜೆಕ್ಷನ್ ಹಾಕ್ಸ್ಕೊಂಡಾಗ್ಲಿಂದ ವಾಯ್ಸ್ ಬರ್ತಾ ಇದ್ದೆ. ನೋಡಬೇಕು ಇವತ್ತಿನ ಡೇ ಯಾವ ಥರ ಇತ್ತು ಅಂತ ನಿಮಗೆ ತೋರಿಸ್ತೀನಿ. ನಾನು ಯಾವ ಥರ ಅಂದ್ಕೊಂಡಿದ್ದೆ ಅಂದರೆ, ನಾನು ಬರ್ಡೇ ಸೆಲೆಬ್ರೇಷನ್ ಯಾವ ಥರ ಇರಬೇಕು ಅಂದ್ಕೊಂಡಿದ್ದೆ ಈ ವರ್ಷ ಅಂದರೆ, ಕೇಕ್ ಕಟ್ ಮಾಡೋದೇ ನನಗಿಷ್ಟ ಇರಲಿಲ್ಲ. ಬಟ್ಟೆ ಮಾತ್ರ ತೊಗೊಳ್ತಾ ಇದ್ದೆ. ಈ ವರ್ಷ ಅದನ್ನು ತೊಗೊಂಡಿಲ್ಲ, ಕೊಡಿಸ್ತೀನಿ ಅಂದರೂ ಬೇಡ ಅಂದಿದ್ದೀನಿ. ಬಲವಂತ ಮಾಡ್ತಿದ್ದಾರೆ ತಗೋ ತಗೋ ಒಂದು ಜೊತೆ ಅಂತ, ಹಾಗಾದ್ರೂ ಬೇಡ ಅಂತಿದ್ದೀನಿ. ಒಂದಿಬ್ಬರು ಮೂವರೆಗೂ ನಾನು ದೇವಸ್ಥಾನದಲ್ಲಿ ಇರ್ತಾರಲ್ಲ ಯಾರಾದರೂ ಅಜ್ಜಿರು ಇಲ್ಲ ಅನಾಥರ ಅಂತ, ಅವರಿಗೆ ಊಟ ಕೊಟ್ಟು ಬರ್ತಿದ್ದೆ. ಒಬ್ರಿಗಾದರೆ ಒಬ್ಬರಿಗೆ, ಇಬ್ರಿಗಾದರೆ ಒಟ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ಊಟ ಕೊಟ್ಬಿಟ್ಟು ಬರ್ತಿದ್ದೆ. ಇಬ್ರಿಗಾಗಲಿ ಕೊಡ್ತಾಯಿದ್ದೆ. ನಾನು ನನ್ನ ಹುಟ್ಟಿ ಅಂದರೆ ಮದುವೆ ಆದಾಗಲಿಂದ ಇಲ್ಲಿಗೆ 8 ವರ್ಷದಿಂದನೂ ಅದೇ ಥರ ನಡೆಸ್ಕೊಂಬಂದೆ. ಈ ವರ್ಷ ಅದನ್ನೂ ಮಾಡೋಕ್ಕಾಗಿಲ್ಲ, ಯಾವುದೂ ಇಷ್ಟ ಇಲ್ಲ, ಯಾವುದನ್ನೂ ನನಗೆ ಮಾಡಬೇಕು ಅನಿಸ್ತಾನೂ ಇಲ್ಲ. ನನಗೆ ಇವತ್ತು ನಾನು ಹುಟ್ಟಿದಬ್ಬನೇ ಅಂತಲೇ ಅನ್ನಿಸ್ತಾ ಇಲ್ಲ. ಅದ್ರ ಹೆಸ್ರಿಟ್ಕೊಂಡು ಏನು ಕೆಲಸ ಮಾಡೋದು ಬೇಡ ಅನಿಸ್ಬಿಟ್ಟಿದೆ. ಆ ಥರ ಬೇಜಾರಾಗ್ಬಿಟ್ಟಿದೆ ಈ ಜನಗಳ ಮಾತು, ಈ ನಂದು ಏನು ನನ್ನ ಕೆಲಸಗಳಿದಾವೋ ಅವು ನೋಡಿಬಿಟ್ಟು ತುಂಬಾ ಬೇಜಾರು ಅನ್ನಿಸ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ನೋಡೋಣ ಇವತ್ತಿನ ಡೇ ಯಾವ ಥರ ಇರುತ್ತೆ ಅಂತಂದು ತಪ್ಪದೆ ಶೇರ್ ಮಾಡ್ಕೊತೀನಿ ನಾನು ಹುಟ್ಟಿದಬ್ಬನ ಯಾವ ಥರ ಮಾಡಿಕೊಂಡೆ ಅಂತ. ತುಂಬ ಜನ ಅಂದ್ಕೊತಾರೆ ಅವರು ಹುಟ್ಟಿದಬ್ಬ ಆನಿವರ್ಸರಿ ಚೆನ್ನಾಗಿ ಆಚರಿಸ್ತಾರೇನೋ ಅಂತ. ಯಾವುದಕ್ಕೆ ಆಗಲೂ ಒಂದು ಮನಸ್ಸು ಬೇಕಾಗುತ್ತೆ. ಒಂದು ಏನಪ್ಪ ಅಂದರೆ ಒಂದು ಸಿಚುವೇಶನ್ ಆಗಲಿ ಯಾವುದೇ ಒಂದು ಸಾಲ್ವ್ ಮಾಡೋಕ್ಕಾಗಲಿ ಎನರ್ಜಿ ಆ್ಯಂಡು ನಾವು ಎನರ್ಜಿ ತಿಂದು ಎನರ್ಜಿ ಬರೋದಕ್ಕೂ ಒಂದು ಹುಮ್ಮಸ್ಸು ಏನಂತೀವಿ ಉತ್ಸಾಹ ಅವೆಲ್ಲ ತಾನಾಗಿ ತಾನು ಬಂದರೆ ಅವೆಲ್ಲ ಸೆಲೆಬ್ರೇಟ್ ಮಾಡೋಕ್ಕಾಗಲಿ ಚೆನ್ನಾಗಿ ಅನಿಸುತ್ತೆ. ಇಲ್ಲಾಂದರೆ ಹಿಂಸೆ ಅನಿಸುತ್ತೆ ನಾವು ಏನೇ ಒಂದು ಕೆಲಸ ಮಾಡಿದರು. ಪ್ರತಿ ವರ್ಷ ಹೆಂಗಂದರೆ ಏನಾದರೂ ಸ್ವೀಟ್ ಮಾಡಿದರೆ ನನ್ನ ಮಕ್ಕಳು ಕೇಳೋರು ಯಾಕೆ ಸ್ವೀಟ್ ಮಾಡಿದ್ದೀಯಾ ಅಂತ. ಇವತ್ತು ಕೇಳಿದರು ನಾನು ಹೇಳಿಲ್ಲ ಯಾಕೆ ಅಂತ. ಅಲ್ಲಿಗೂ ಅವರಪ್ಪ ಹೇಳ್ತು ಇವತ್ತು ನಿಮ್ಮ ಮಮ್ಮಿ ಬರ್ತಡೇ ಅಂತ. ಅವ್ರು ವಿಶ್ ಮಾಡಿದರು ನನಗೇನೂ ಅನ್ನಿಸ್ತಾನೇ ಇಲ್ಲ. ಇಷ್ಟನೇ ಇಲ್ದಾಗ ಏನು ಅನ್ಸೋದು ಇಲ್ಲ. ನಾವೇನು ಖುಷಿಯಾಗಿರೋಣ ಅಂದರೂ ಖುಷಿಯಾಗಿರೋಕ್ಕೂ ಆಗ್ತಾಯಿಲ್ಲ, ಏನು ಅನ್ನಿಸ್ತಾನೇ ಇಲ್ಲ. ಅವರಿಬ್ಬರನ್ನ ಅವನ್ನ ಸ್ಕೂಲ್ಗೆ ಬಿಟ್ಬಿಟ್ಟು ಇವನ್ನ ಅಂಗನವಾಡಿಗೆ ಬಿಟ್ಟು ನಾನು ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದೆ. ನಮ್ಮ ಮನೆಯವ್ರು ಫಸ್ಟ್ ಶಿಫ್ಟು ಬೆಳಗ್ಗೆನೇ ಹೋಗಿರ್ತಾರೆ, ಆದ್ದರಿಂದ ಇವಾಗ ನಾನು ಎಲ್ಲಿದ್ದೀನಿ ಅಂತ ಡೌಟ್ ಆಗಿರ್ಬೋದು. ಇದು ನಿಶಾಂತನ ಸ್ಕೂಲಿಗೆ ಹೋಗೋ ದಾರಿ. ಫುಲ್ಲು ಗಿಡ ಮರ ಎಲ್ಲ ಮಳೆ ಮಳೆ ಬಿದ್ದಿದೆಯಲ್ಲ, ಫುಲ್ ಹಚ್ಚ ಹಸಿರಾಗಿದೆ ತೋರಿಗೆ. ನೋಡಿ ಫುಲ್ಲು ಇಲ್ಲಿ ಯಾರು ಅಷ್ಟೊಂದು ಜನನೇ ಓಡಾಡಲ್ಲ. ನನಗೆ ಭಯ ಆಗ್ತಾಯಿದ್ದೀವಿ ವ್ಲಾಗ್ ಮಾಡೋಕ್ಕೆ. ಮನೆ ಹತ್ರ ಮಾಡೋಕ್ಕೆ ಅಕ್ಕಪಕ್ಕ ಇರ್ತಾವಲ್ಲ ಮನೆ, ಓ ಇವಳಿನ ಸ್ಟಾರ್ಟ್ ಮಾಡಿಬಿಟ್ಲು ಅಂತಾರೆ. ಆದ್ದರಿಂದ ನಾನು ಇಲ್ಲೇ ಮಾಡೋಣ ಅಂದ್ಕೊಂಡು ಈ ವ್ಲಾಗ್ ಇಲ್ಲೇ ಕಂಟಿನ್ಯೂ ಮಾಡಿದೆ. ನೋಡಿ ಫುಲ್ಲು ಒಂಥರ ಫುಲ್ಲು ಇಲ್ಲಿ ಪಾಳು ಬಿದ್ದಿರೋ ಒಂದು ಮನೆ ಇದೆ. ಆ ಮನೆ ನೋಡಿದರೂ ಇನ್ನೂ ಭಯ ಆಗ್ಬಿಡುತ್ತೆ ನನಗೆ. ನೋಡಿ ಇಲ್ಲಿ ಅಲ್ಲಿ ಪಾಳು ಬಿದ್ದಿರೋ ಮನೆ ಐತೆ, ಕರೆಕ್ಟಾಗಿ ಗೊತ್ತಾಗ್ತಿದೆಯಲ್ಲ ಗೊತ್ತಿಲ್ಲ. ನೋಡಿ ಅದು ಮನೆ, ಪಾಳು ಬಿದ್ದಿರೋ ಮನೆ. ಸುತ್ತು ಗಿಡ ಮರಗಳಿದ್ದಾವೆ, ಒಂದು ಗವೆ ಥರ ಅದು. ಆದ್ರಿಂದ ಭಯ ಆಗ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಾದರೂ ಅಲ್ಲಿ ಯಾರೋ ಟ್ರ್ಯಾಕ್ ಹತ್ರ ಯಾರೋ ಓಡಾಡ್ತಾ ಇದ್ದಾರೆ, ಅಷ್ಟು ಬಿಟ್ಟರೆ ಇನ್ಯಾರೂ ಇರಲ್ಲ ಇಲ್ಲಿ. ಎಲ್ಲರೂ ಅಂದರೆ ಬೆಳಿಗ್ಗೆ ಸಾಯಂಕಾಲ ಮಧ್ಯಾಹ್ನ ಮತ್ತು ಅಷ್ಟೇ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಅಷ್ಟೇ ಮಾತ್ರ. ಬೆಳಿಗ್ಗೆ ಸ್ಕೂಲ್ ಮಕ್ಕಳು ಮತ್ತು ಡ್ಯೂಟಿಗೆ ಹೋಗೋರು ಟೀಚರ್ಸು ಅವ್ರು ಮಾತ್ರ ಓಡಾಡ್ತಾರೆ ಇಲ್ಲಿ. ಅದು ಬಿಟ್ಟರೆ ಮಧ್ಯಾಹ್ನ ಅಂದರೆ ಅಷ್ಟೊಂದೇನು ಓಡಾಡಲ್ಲ. ದೇವಸ್ಥಾನಕ್ಕೆ ಹೋಗೋರು ಇಲ್ಲ ಮಧ್ಯಾಹ್ನ ಡ್ಯೂಟಿಗೆ ಹೋಗೋರು ಅವ್ರು ಓಡಾಡ್ತಾರೆ. ಅದು ಬಿಟ್ಟರೆ 1 ಗಂಟೆ 2 ಗಂಟೆ ಹಂಗೆ ಈ ಫ್ರೀ KG ಇರುತ್ತಲ್ಲ ಅವಾಗ ಬಿಡುತ್ತೆ, 12:30 1 ಗಂಟೆಗೆ ಅವ್ರು ಹೋಗ್ತಾರೆ. ಅದು ಬಿಟ್ಟರೆ ಸಾಯಂಕಾಲ 3:45ರಿಂದ 3:30ಯಿಂದ ಒಂದು 5 ಗಂಟೆ 6 ಗಂಟೆವರೆಗೂ ಓಡಾಡ್ತಾರೆ. ಆಮೇಲೆ ಯಾರೂ ಓಡಾಡಲ್ಲ. ನೋಡ್ಬೋದು ನೋಡಿ ಫುಲ್ಲು ಇಲ್ಲೊಂದು ಶಾಮಿಯಾನಿದೆ, ಶಾಮಿಯನ್ನು ಅದು ಕಾಣಿಸ್ತಾ ಇರೋದು. ಫುಲ್ಲು ಯಾರೂ ಇರಲ್ಲ ಇಲ್ಲಿ. ಫುಲ್ಲು ಭಯ ಅಂದರೆ ಫುಲ್ಲು ಭಯ ಆಗ್ತಾ ಇರುತ್ತೆ ಓಡಾಡೋಕ್ಕೆ. ಮನೆ ಹತ್ರ ಅಂದರೆ ಇವಳಿನ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡ್ಲು ಅಂತ ಅನ್ನೋರು ಜಾಸ್ತಿ. ಆದ್ದರಿಂದ ನಾನು ಇಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾರೂ ಕಾಣಿಸ್ತಾನೂ ಇಲ್ಲ. ನನಗೂ ತುಂಬ ಭಯ ಆಗ್ಬಿಡುತ್ತೆ ಇಲ್ಲಿ ವ್ಲಾಗ್ ಮಾಡೋಕ್ಕೆ. ಏನು ಮಾಡೋಕ್ಕಾಗಲ್ಲ, ನೇಚರ್ ಚೆನ್ನಾಗಿದೆಯಲ್ಲ, ಏನೋ ಮನೇಲಿ ಏನೋ ಒಂಥರ ಹಿಂಸೆ ಅನಿಸಿದ್ರು ಇಂಥ ಜಾಗದಲ್ಲಿ ಖುಷಿ ಆಗುತ್ತೆ, ಅಷ್ಟೇ ಭಯ ಆಗುತ್ತೆ, ಒಂಥರ ಸಮಾಧಾನ ಅಂತೀವಲ್ಲ ಅದು ಸಿಗುತ್ತೆ. ಆದ್ದರಿಂದ ಇಲ್ಲಿಗೆ ಬರೋದಷ್ಟೇ. ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಪ್ಲೀಸ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟಾದರೂ ಒಂದು ಲೈಕ್ ಕೊಡಿ.
ನೋಡಿ ಅಲ್ಲಿಂದ ಇವಾಗ ರಾಯರ ದೇವಸ್ಥಾನ, ರಾಯರ ಅಂತಿದ್ದೀನಿ ಸಾರಿ, ಇದು ಬಾಬಾ ದೇವಸ್ಥಾನಕ್ಕೆ ಬಂದೆ. ಇಲ್ಲಂತೂ ಫುಲ್ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಇಲ್ಲಿ ಭಜನೆಯೂ ಇರುತ್ತೆ. ಪ್ರತಿ ಗುರುವಾರವೂ 12 ಗಂಟೆಯಿಂದ 12:30ವರೆಗೂ ಭಜನೆ ಇರುತ್ತೆ. ಅದರಿಂದ ಬಂದುಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡಿಸಿ ಅಭಿಷೇಕ ಎಲ್ಲ ಅಂದ್ಕೊಂಡಿದ್ವಿ, ಆಗಲೇ ಹೇಳಿದ್ರಂತೆ. ಅಭಿಷೇಕ ಏನು ಮಾಡಿಸ್ಲಿಲ್ಲ, ಪೂಜೆ ಒಂದು ಮಾಡಿಸಿ ಅರ್ಚನೆ ಮಾಡಿಸ್ಬಿಟ್ಟು ಇವಾಗ ನಿಂತ್ಕೊಂಡಿದ್ದೆ. ನಾನು ಒಬ್ಬಳೇ ಬಂದಿದ್ದೀನಿ, ಆದ್ದರಿಂದ ನಾನು ಕವರ್ ಮಾಡೋಕ್ಕಾಗಿಲ್ಲ. ಇದೆಲ್ಲ ಮಾಡಿಬಿಟ್ಟು ನನಗಿನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ, ಹುಷಾರಾಗಿರೋದು, ಹುಷಾರು ತಪ್ಪಿರೋದು ಸಾರಿ. ಆದ್ದರಿಂದ ಅಂದರೆ ಅಲಂಕಾರ ಮಾತ್ರ ಚೆನ್ನಾಗಿರುತ್ತೆ. ಇದು ಡೈಲಿ ಹಿಂಗೆ ಇರುತ್ತೆ. ಡೈಲಿ ಅಂದರೆ ಪ್ರತಿ ಗುರುವಾರವೂ ಇದೇ ಥರ ಸೇಮ್ ಇರುತ್ತೆ. ಇವಾಗ ತುಳಸಿ ಒಂದು ಸ್ವಲ್ಪ ನಾವೇನು ಅರ್ಚನೆ ಮಾಡಿಸ್ತೀವೋ ಅದನ್ನ ಎತ್ಕೊಬಂದಿದ್ದೀನಿ. ಎತ್ಕೊಬಂದು ಅರ್ಚನೆ ಮಾಡಿಸಿ ಪೂಜೆ ಮಾಡಿಸ್ತಾ ಇದ್ದೀನಿ. ಮಾಡಿಸ್ಬಿಟ್ಟು ಇಲ್ಲೇ ಪ್ರಸಾದ ಕೊಡ್ತಾರೆ. ಮನೆಯಲ್ಲಿ ಬರ್ಡೇ ಆಗಿರೋದ್ರಿಂದ ಸ್ವೀಟ್ ಮಾಡಿದ್ದೆ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಊಟ ಮಾಡೋದು ಅಂದ್ಕೊಂಡು ಬಂದೆ. ಇಲ್ಲೇ ಪ್ರಸಾದ ಕೊಟ್ಟಿದ್ದಕ್ಕೆ ಇಲ್ಲೇ ಪ್ರಸಾದ ತಿಂದುಬಿಟ್ಟು ಇವಾಗ ಭಜನೆ ಕೂತ್ಕೊಳ್ಳೋಣ ಅಂತ. ನೋಡಿ, ಇದು ಭಜನೆ ಕೂತ್ಕೊಂಡಿರೋದು 12 ಗಂಟೆಯಿಂದ 12:30. ಇದು ಅಂದರೆ ಕೇಳೋಕ್ಕೆ ಚೆನ್ನಾಗಿರುತ್ತೆ ಭಜನೆ, ಅಂದರೆ ಹಾಕೋಂಗಿಲ್ಲ, ಯೂಟ್ಯೂಬಲ್ಲಿ ಸ್ಟ್ರೈಕ್ ಬಂದುಬಿಡುತ್ತೆ, ಆದ್ದರಿಂದ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಎಷ್ಟೊಂದು ಜನ, ಆ ಕಡೆ ಗಂಡು ಮಕ್ಕಳು, ಈ ಕಡೆ ಹೆಣ್ಮಕ್ಳು, ಆ ಥರ ಕೂತ್ಕೊಳ್ಳೋದು. ಪ್ರತಿ ಗುರುವಾರವೂ 12 ಗಂಟೆಯಿಂದ 12 ಗಂಟೆಗೆ ಭಜನೆ ಸ್ಟಾರ್ಟ್ ಆದರೆ 12:30ವರೆಗೂ ಭಜನೆ ಇರುತ್ತೆ. 12:35ರಿಂದ ಊಟ ಇರುತ್ತೆ. ಬೆಳಗ್ಗೆ ಪ್ರಸಾದ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ. ನಾನು ಡೈರೆಕ್ಟಾಗಿ ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬಂದೆ. ಅಂದರೆ ಬೆಳಗ್ಗೆ ಏನೂ ತಿಂದಿರಲಿಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ತಿನ್ನೋಣ ಅಂತ. ಇನ್ನೇನು 12 ಗಂಟೆ ಆಗಿತ್ತು, ಇಲ್ಲಿ ಭಜನೆ ಮುಗಿಸ್ಕೊಂಡು ಹೋಗೋಣ ಅಂತ. ನೋಡಿ, ಲಾಸ್ಟಿಗೆ ಮಂಗಳಾರತಿ ಆಗ್ತಾಯಿದೆ. ಚೆನ್ನಾಗಿರುತ್ತೆ ಭಜನೆ ಕೇಳೋಕ್ಕೆ. ನಾನು ಇಲ್ಲಷ್ಟೇ ಕೇಳ್ತಿರೋದು. ಇಲ್ಲಿ ಕೋಲಾರದಲ್ಲಿ ಎಲ್ಲೆಲ್ಲಿ ಭಜನೆ ಮಾಡ್ತಾರೋ ಅಷ್ಟೊಂದು ನನಗೆ ಗೊತ್ತಿಲ್ಲ. ಭಜನೆ ಅಂತ ಕೇಳಿರೋದಂದರೆ ನಮ್ಮೂರಲ್ಲಿ ಚೆನ್ನಾಗಿ ಮಾಡ್ತಾರೆ ಭಜನೆ. ರಾಮನವಮಿಯಲ್ಲಿ ಭಜನೆ ಮಾಡ್ತಾರೆ. ಇಲ್ಲಿ ಅಲ್ಲಿ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಅದು ಬಿಟ್ಟರೆ ಬಾಬಾ ದೇವಸ್ಥಾನದಲ್ಲಿ ಕೇಳ್ತಾ ಇದ್ದೀನಿ ಭಜನೆ ಅನ್ನೋದು. ಪ್ರತಿ ಗುರುವಾರನೂ ಇದೇ ಥರ ಇರುತ್ತೆ. ಬೆಳಗ್ಗೆ ಪ್ರಸಾದಕ್ಕೆ ಪೊಂಗಲ್ ಕೊಡ್ತಾರೆ, ಸ್ವೀಟ್ ಪೊಂಗಲು. ಮಧ್ಯಾಹ್ನ ಅನ್ನ ಸಾಂಬಾರು, ಒಂದು ಸ್ವಲ್ಪ ಮೊಸರನ್ನ ಇರುತ್ತೆ. ಪ್ರತಿದಿನವೂ ಅಷ್ಟೇ ಅನ್ನ ಸಾಂಬಾರು, ಸ್ವಲ್ಪ ಮೊಸರನ್ನ ಇಷ್ಟಿರುತ್ತೆ ಮಧ್ಯಾಹ್ನ ಊಟಕ್ಕೆ. ಪ್ರತಿ ಗುರುವಾರವೂ ಇರುತ್ತೆ. ಪೂಜೆ ಎಲ್ಲ ಮುಗೀತು, ಊಟಕ್ಕೆ ಹೋಗೋಣ ಅಂತ ನೋಡಿ ಹೋಗ್ತಾ ಇದ್ದೀವಿ. ತುಂಬ ಜನ ಇರ್ತಾರೆ, ಅಂದರೆ ಫುಲ್ಲು ಜನ ಇರ್ತಾರೆ. ನೋಡಿ, ಇವತ್ತು ಸೊಪ್ಪು ಸಾಂಬಾರು, ಅನ್ನ, ಸ್ವಲ್ಪ ಮೊಸರನ್ನ ಇಷ್ಟಿದೆ. ಇವಾಗ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ ಕೆಳಗಡೆ ತಿನ್ನೋಕೆ. ಇನ್ನು ಕ್ಯೂ ಅಲ್ಲಿ ಹೋಗೋರು ಹೋಗ್ತಾ ಇದ್ದಾರೆ, ಮುಂದ್ಗಡೆ ತೋರಿಸ್ತೀನಿ. ನಾನು ನನ್ನ ಫ್ರೆಂಡ್ ಇಬ್ಬರು ಬಂದಿದ್ವಿ. ನನ್ನ ಫ್ರೆಂಡ್ ಹಿಂದೆ ಇದ್ದಾರೆ, ಮುಂದೆ ಇರೋರಲ್ಲ. ಇಬ್ಬರು ಬಂದುಬಿಟ್ಟು ಪ್ರತಿ ಗುರುವಾರನೂ ಅವಳು ಬಂದರೆ ನಾನು ಬರ್ತೀನಿ, ನನ್ನ ಜೊತೆಗೆ ಅವರು ಬರ್ತಾರೆ. ನೋಡಿ, ಎಷ್ಟೊಂದು ಜನ ಇದ್ದಾರೆ. ಇವಾಗ ಇಟ್ಸ್ಕೊಂಡು ಒಂದು ಹಾಲ್ ಇದೆ ಪಕ್ಕದಲ್ಲೇ, ಪಕ್ಕದಲ್ಲಿ ಗೋಡೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಹಾಲಲ್ಲಿ ಕುತ್ಕೊಂಡು ತಿನ್ನೋದು, ಇಲ್ಲ ಹೊರಗಡೆ ಕಟ್ಟೆ ಮೇಲೆ ಎಲ್ಲಾದರೂ ಕುತ್ಕೊಂಡು ತಿನ್ಬೋದು. ಅಂದರೆ ಎಂಜಲು ಎಲ್ಲ ಬೀಳೋಂಗಿಲ್ಲ, ನೀಟಾಗಿ ಎತ್ತಾಕ್ಬಿಟ್ಟು ಹೋಗ್ತಾರೆ. ನೋಡಿ, ಎಷ್ಟೊಂದು ಜನ ಕುತ್ಕೊಂಡು ತಿಂತಾಯಿದ್ದಾರೆ. ಅಂದರೆ ಪ್ರಸಾದ ಅಲ್ವಾ, ದೇವ್ರ ಪ್ರಸಾದ ಅಂತಂದು ಹೇಳ್ಬಿಟ್ಟು ಮಧ್ಯಾಹ್ನ ಡ್ಯೂಟಿಯಲ್ಲಿ ಊಟ ತಿನ್ನೋರು ಕರೆಕ್ಟು 12:30, 12:45, 3 ಗಂಟೆವರೆಗೂ ಅನ್ನ ಪ್ರಸಾದ ನಡೀತಾ ಇರುತ್ತಲ್ಲ, ತುಂಬ ಜನ ಬರ್ತಾರೆ. ನೋಡಿ, ಹಾಲಲ್ಲಿ ಕೂತ್ಕೊಂಡು ತಿಂತಾರೆ. ನಾನು ಹೊರಗೆ ಹೋಗೋಣ ಅಂದ್ಕೊಂಡು ಹೊರಗೆ ಬರ್ತಾಯಿದ್ದೀನಿ.
ಹೊರಗೂ ಕೂತ್ಕೊತಾರೆ, ಹಿಂಗೆ ಒಳಗೂ ಕೂತ್ಕೊತಾರೆ. ಇವಾಗ ಊಟ ಎಲ್ಲ ಮಾಡಿದ್ದಾಯಿತು. ಇವಾಗ ಇಲ್ಲಿಂದ ಹೊರಗೆ ಹೋಗೋಣ ಅಂತ ಎಲ್ಲ ಪ್ರಸಾದ ಎಲ್ಲ ಇಸ್ಕೊಂಡೆ. ಇಸ್ಕೊಂಡ್ಬಿಟ್ಟು ನೋಡಿ ಎಷ್ಟೊಂದು ಜನ ಇದ್ದಾರೆ. ಇನ್ನೂ ಜನ ಬರ್ತಾರೆ, ಇನ್ನೂ ಇದು ಕಡಿಮೆ. ನೋಡಿ ಎಷ್ಟು ಗಾಡಿಗಳು ನಿಂತಿದೆ ಹೊರಗೆಲ್ಲ. ತುಂಬ ಗಾಡಿ ಇರ್ತವೆ, ತುಂಬ ಟ್ರಾಫಿಕ್ ಆಗಿಬಿಡುತ್ತೆ ಪಾಸ್ ಆಗೋಷ್ಟರಲ್ಲಿ. ತುಂಬ ಜನನೂ ಬರ್ತಾರೆ, ತುಂಬ ಭಕ್ತಿನೂ ಇರುತ್ತೆ. ಇವಾಗೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಿಂಗೆ ಸ್ಟ್ರೈಟಾಗಿ ಮುಂದೆಗಡೆ ಹೋದರೆ ನಿಶಾಂತ್ ಸ್ಕೂಲ್ ಬರುತ್ತೆ. ನೋಡಿ ಚಿನ್ಮಯ ಸ್ಕೂಲು ಇದು. 12:30ಗೆ.
ಹಲೋ ಎಲ್ರಿಗೂ, ಇವತ್ತಿನ ವ್ಲಾಗ್ ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye bye, thank you for watching. Subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಲಾಗ್ ಮುಖಾಂತರ ಸಿಗೋಣ. ಬಾಯ್.
ಸಾರಿ, ಇದು ನಮ್ಮ ಮನೆಯವ್ರು ನನಗೋಸ್ಕರ ಬರ್ಡೇಗೆ ಗಿಫ್ಟು. ಏನಂತ ಮುಂದೆ ವ್ಲಾಗಲ್ಲಿರುತ್ತೆ. ನೋಡಿ, ಸ್ಕೂಲಿಂದ ಬಂದು ಕ್ರಿಕೆಟ್ ಆಡ್ತಾ ಇರ್ತಾರೆ ಮಕ್ಕಳು. ಹೆಣ್ಮಕ್ಳಾದರೆ ಮನೇಲಿ ಪಾತ್ರೆ ತೊಳಿ, ಮೊಸರೆ ತೊಳಿ, ಕಸ ಗುಡಿಸು ಅಂತಂದು ಇರ್ತಾರೆ. ಇಲ್ಲಿಗೆ ಏನು ಮಾಡ್ತಿದ್ದೀನಿ. ಬಾಯ್.